ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ರುಚಿಯಾದ ಸಿಂಪಲ್ಲಾಗಿ ನೀರುಳ್ಳಿ ಸಾರು ಮಾಡೋಣ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದಿನ ಡಿಫ್ರೆಂಟಾಗಿ, ಪ್ರತಿದಿನ ಸೇಮ್ ಸಾರು ಮಾಡ್ತಾ ಇರ್ತೇವೆ. ಹಾಗಾಗಿ ಒಂದಿನ ನೀರುಳ್ಳಿ ಸಾರು ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಭಾಳ ಈಸಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ನೀರುಳ್ಳಿ ಸಾರು ಮಾಡೋದು ನೋಡೋಣ. ನೀರುಳ್ಳಿ ಸಾರು ಮಾಡಲಿಕ್ಕೆ ನಾವಿಲ್ಲಿ ಒಂದು 10 ಒಣಮೆಣಸು ತೊಗೊಂಡಿದ್ದೀವಿ. ಹಾಗೆ ಒಂದು 2 ಟೇಬಲ್ ಸ್ಪೂನು ಧನಿಯಾ, ಹಾಗೆ ಒಂದು ಕಾಲು ಚಮಚ ಮೆಂತ್ಯ ತೊಗೊಂಡಿದ್ದೀವಿ, 1 ಟೀ ಸ್ಪೂನು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಓಮಿನಕಾಳು, 1 ಟೀ ಸ್ಪೂನು ಪೆಪ್ಪರು, ಹಾಗೆ ಒಂದು ಸಣ್ಣ 2 ಬೆಳ್ಳುಳ್ಳಿ ಗೆಡ್ಡೆ ತೊಗೊಂಡಿದ್ದೀವಿ, 2 ನೀರುಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀವಿ. ಸ್ಪೆಷಲಿ ಮನೆಯಲ್ಲೇ ತಯಾರಿಸಿದಂಥ ಅರಿಶಿನ ಪುಡಿ. ಎಲ್ಲ ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಹುರಿದುಕೊಳ್ಳೋಣ. ಎಲ್ಲ ಮಸಾಲೆ ಫ್ರೈ ಆಗಿದೆ, ಈಗ ತೆಗೆದುಕೊಳ್ಳೋಣ. ನೀರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಒಂದು ಅರ್ಧ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಿ, ಇದನ್ನು ಕೂಡ ಹಾಕ್ಕೊಳ್ಳುವ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಹಾಗೇನೂ ಹಾಕ್ಬೋದು, ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಫ್ರೈ ಆಗಿದೆ, ಈಗ ಇದನ್ನು ತೆಕ್ಕೊಳ್ಳೋಣ. ಸ್ವಲ್ಪ ಹುಳಿ ಕೂಡ ಹಾಕ್ಕೊಂಡಿದ್ದೀವಿ, ಸಣ್ಣ ಲಿಂಬೆ ಗಾತ್ರದಷ್ಟು. ಎಲ್ಲ ಸೇರಿಸಿ ನೈಸಾಗಿ ರುಬ್ಕೊಳ್ಳೋಣ. ನೀರುಳ್ಳಿ ಸಾರು ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀವಿ. ಹಾಗೆ 2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ. 2 ದೊಡ್ಡ ನೀರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ.
ಫ್ರೈ ಮಾಡ್ಕೊಳ್ಳೋಣ. ಒಂದು ಸಣ್ಣ ಟೊಮೆಟೊ ಕಟ್ ಮಾಡಿ ಹಾಕ್ಕೊಳ್ಳೋಣ. ಒಂದೇ ರೀತಿ ಪದಾರ್ಥ ಸಾರು ಸಾಂಬಾರು ಮಾಡಿ ಬೇಸರ ಆದಾಗ ಈ ರೀತಿ ಡಿಫ್ರೆಂಟಾಗಿ ಒಂದಿನ ನೀರುಳ್ಳಿ ಸಾರು ಮಾಡ್ಕೋಬೋದು. ತುಂಬ ಸುಲಭ ಮಾಡೋದು, ಭಾಳ ಟೇಸ್ಟಿಯಾಗಿರುತ್ತೆ ಊಟಕ್ಕೆ. ರೊಟ್ಟಿ ಚಪಾತಿಗೆ ಕೂಡ ಚೆನ್ನಾಗಿರುತ್ತೆ. ಈಗ ಇದು ಫ್ರೈ ಆಗಿದೆ. ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಮಸಾಲೆ ನೈಸಾಗಿ ರುಬ್ಬಿದ್ದೀವಿ, ಈಗ ಹಾಕ್ಕೊಂಡಿದ್ದೀವಿ. ಮಸಾಲೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ನಮ್ಗೆ ಬೇಕಾದ ಹದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳುವು ಆದರೆ ಅಷ್ಟು ಒಳ್ಳೆ ಆಗೋದಿಲ್ಲ. ಇಷ್ಟು ಹದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಲಿಡ್ ಮುಚ್ಚಿ ಈಗ ಕುದಿಸ್ಕೊಳ್ಳೋಣ. ನೀರುಳ್ಳಿ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಯಾಕಂದರೆ ಮಸಾಲೆ ಎಲ್ಲ ಆಗಲೇ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ರುಚಿಯಾದ ನೀರುಳ್ಳಿ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದಿನ ಡಿಫ್ರೆಂಟಾಗಿ, ಪ್ರತಿದಿನ ಒಂದೇ ಥರ ಸಾರು ತಿಂದು ಬೇಸರ ಆದಾಗ ಈ ರೀತಿ ನೀರುಳ್ಳಿ ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ರೈಸ್ ಜೊತೆ ನೀವು ಒಮ್ಮೆ ಮಾಡಿ ಟೆಸ್ಟ್ ಮಾಡಿ. Thanks for watching.